ಸುಮಾರು ಅರವತ್ತು ವರ್ಷಗಳ ಹಿಂದೆ ಸುಸಂಸ್ಕೃತ ಕುಟುಂಬದ ಒಬ್ಬ ಮಹಿಳೆ ರಾಜಕಾರಣಕ್ಕೆ ಬರ್ತಾರೆ, ಸಾಮಾಜಿಕ ಸೇವೆಗೆ ಬರ್ತಾರೆ ಅಂದರೆ ಅದೊಂದು ದೊಡ್ಡ ಸಾಹಸದ ಕೆಲಸ. ಶ್ರೀಮತಿ ಲೀಲಾದೇವಿಯ ಪ್ರಸಾದ್ ಅವರ ಬದುಕು ಆಡಳಿತಾತ್ಮಕ ಮತ್ತು ಸಾಂಸ್ಕೃತಿಕ ಬದುಕಿನ ಒಂದು ಸುಂದರ ಸಂಗಮ. ನನ್ನ ದೃಷ್ಟಿಯಲ್ಲಿ ಅವರದು ಸಾರ್ಥಕ ಬದುಕು ಹೌದು, ಆದರೆ ಸುಂದರ ಬದುಕು ಹೇಗೆ ಆಗಲಿಕ್ಕೆ ಸಾಧ್ಯ? ಅನೇಕ ಸವಾಲುಗಳನ್ನು ಎದುರಿಸಿದ್ದಾರೆ. ಸುಮಾರು ಅರವತ್ತು ವರ್ಷಗಳ ಹಿಂದೆ ಸುಸಂಸ್ಕೃತ ಕುಟುಂಬದ ಒಬ್ಬ ಮಹಿಳೆ ರಾಜಕಾರಣಕ್ಕೆ ಬರ್ತಾರೆ, ಸಾಮಾಜಿಕ ಸೇವೆಗೆ ಬರ್ತಾರೆ ಅಂದರೆ ಅದೊಂದು ದೊಡ್ಡ ಸಾಹಸದ ಕೆಲಸ. ಅದಕ್ಕಾಗಿ ನಾನು ಇವತ್ತು ರೇಣುಕಾ ಪ್ರಸಾದ್ ಅವರನ್ನು ಇವತ್ತು ಸ್ಮರಿಸಿಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ವೇಳೆ ರೇಣುಕಾ ಪ್ರಸಾದ್ ಅವರು ಬೆನ್ನು ತಟ್ಟಿ ಒಂದು ಮಹಾನಗರ ಪಾಲಿಕೆಯ ಸದಸ್ಯ ನೀನಾಗಬೇಕು ಅಂತ ಹೇಳಿ ಆಕೆಯಲ್ಲಿ ಆತ್ಮವಿಶ್ವಾಸವನ್ನು ತುಂಬದೆ ಹೋಗಿದ್ದಿದ್ರೆ ಇವತ್ತು ಲೀಲಾದೇವಿ ಪ್ರಸಾದ್ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇಷ್ಟೊಂದು ದೊಡ್ಡ ಸಾಧನೆಯನ್ನು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸಾಂಪ್ರದಾಯಿಕ ಕುಟುಂಬ, ಅವರ ತಂದೆ ತಾಯಿಯವರು ಬಹಳ ದೊಡ್ಡ ಒಬ್ಬ I A S ಅಧಿಕಾರಿಯಾಗಿದ್ದಂಥವ್ರು ತಂದೆಯವರು, ಆಡಳಿತಾತ್ಮಕವಾಗಿ ಬಹಳ ಶ್ರೀಮಂತವಾದ ಮನೆತನ. ಕಾಟನ್ ಪೇಟೆಯ ತನ್ನ ಮಾವನ ಮನೆಯ ಒಂದು ಚಿಕ್ಕ ಮನೆಗೆ ಬರ್ತಾರೆ. ಇವರು ಬಂಗಲೆಯಲ್ಲಿದ್ದಂಥವರು. ಆ ಚಿಕ್ಕ ಮನೆಗೆ ಬಂದಾಗ ಅವರು ಅವರೇ ವರ್ಣನೆ ಮಾಡಿಕೊಂಡಿದ್ದಾರೆ ಅವರ ಆತ್ಮಕಥೆಯಲ್ಲಿ. ಅತಿ ಚಿಕ್ಕ ಮನೆ, ಅಲ್ಲೇ ಪುಸ್ತಕಾಲಯ, ಅಲ್ಲೇ ಮನೆ, ಅಲ್ಲೇ ಅಡಿಗೆ ಕೋಣೆ, ಅಲ್ಲೇ ಮಲಗುವ ಕೋಣೆ. ಅಂತಹ ಚಿಕ್ಕ ಮನೆಗೆ ಹೊಂದಿಕೊಂಡು ತನ್ನ ವಿಶಾಲವಾದ ಭಾವನೆಯಿಂದ ಸಾರ್ವಜನಿಕ ಕ್ಷೇತ್ರಕ್ಕೆ ಒಂದು ಅನರ್ಘ್ಯ ರತ್ನಗಾಗಿ ತನ್ನ ಸೇವೆಯನ್ನು ಸಲ್ಲಿಸಿದಂಥವರು ಶ್ರೀಮತಿ ಲೀಲಾದೇವಿ ಪ್ರಸಾದ್ರವರು. ನಿಮಗೆಲ್ಲ ಗೊತ್ತಿದೆ ಅವರ ಸೇವೆ. ದೇವೇಗೌಡರ ಮಂತ್ರಿಮಂಡಲದಲ್ಲಿ ಇವರು ಮಂತ್ರಿಗಳಾದಾಗ ಅವ್ರ ಕಥೆಯಲ್ಲಿ ಹೇಳ್ತಾರೆ, ಆ ದೇವೇಗೌಡರು ಕರೆದು ಕೇಳ್ತಾರೆ, ಸನ್ಮಾನ್ಯ ದೇವೇಗೌಡರು ಯಾವ ಖಾತೆ ಬೇಕು ಅಂತ ಹೇಳಿ. ಅಕ್ಕ ಹೇಳ್ತಾಳೆ, ನನಗೆ ನೀರಾವರಿ ಖಾತೆ ಬೇಕು ಅಂತೇಳಿ. ಆ ನೀರಾವರಿ ಖಾತೆಯನ್ನು ತೆಗೆದುಕೊಂಡು ಸಣ್ಣ ನೀರಾವರಿ ಖಾತೆಯನ್ನು ಸಮರ್ಪಕವಾಗಿ ನಿರ್ವಹಿಸಿ, ಆಗಲೇ ಗಂಗಾ ಮತ್ತು ಕಾವೇರಿಯ ಈ ನದಿಯನ್ನು ಜೋಡಣೆ ಮಾಡತಕ್ಕಂಥ ಕಲ್ಪನೆಯ ಕನಸನ್ನು ಕಂಡಂಥವರು ನಮ್ಮ ಲೀಲಾದೇವಿ ಪ್ರಸಾದ್ ಅವರು. ಅಷ್ಟೇ ಅಲ್ಲ, ಚಿತ್ರದುರ್ಗದಲ್ಲಿ ಮನಮೋಹನ್ ಸಿಂಗ್ರವರನ್ನು ಕರೆಸಿ ಒನಕೆ ಓಬವ್ವನ ಹೆಸರಿನಲ್ಲಿ ಒಂದು ಮಹಿಳಾ ಕೋಆಪರೇಟಿವ್ ಬ್ಯಾಂಕನ್ನು ಪ್ರಪ್ರಥಮವಾಗಿ ಪ್ರಾರಂಭಿಸಿದ ಧೀಮಂತ ಮಹಿಳೆ ನಮ್ಮ ಲೀಲಾದೇವಿ ಅಕ್ಕರವರು. ಅವರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಗವರ್ನರ್ನ ಮೀಟ್ ಮಾಡ್ತಾರೆ. ಮೀಟ್ ಮಾಡಿ ಅವ್ರು ಕೇಳ್ತಾರೆ, I want a bank exclusively for women ಅಂತ. ವುಮೆನ್ ಎಂಪವರ್ಮೆಂಟ್ ಅಂತೀರಿ, ನಮ್ಮ ಮಹಿಳೆಯರಿಗೆ ಒಂದು ಪ್ರತ್ಯೇಕವಾದ ಒಂದು ಸಹಕಾರ ಬ್ಯಾಂಕ್ ಬೇಕು ಅಂತ ಹೇಳಿದಾಗ ಅವರು ಯಾಕೆ ಬೇಕು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಏ ನಮ್ಮ ಒಬ್ಬ ಹೆಣ್ಣುಮಗಳು ಒಂದು ಮನೆಯಲ್ಲಿ ಗೃಹ ಸಚಿವೆಯಾಗಿ ಕೆಲಸ ಮಾಡ್ತಾಳೆ, ಅರ್ಥ ಸಚಿವೆಯಾಗಿ ಕೆಲಸ ಮಾಡ್ತಾಳೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ಮಾಡ್ತಾಳೆ, ಆರೋಗ್ಯ ಸಚಿವೆಯಾಗಿ ಕೆಲಸ ಮಾಡ್ತಾಳೆ. ಒಂದು ಕುಟುಂಬವನ್ನೇ ಒಂದು ಸರ್ಕಾರ ಅಂತ ಭಾವಿಸಿದ್ರೆ ಆ ಕುಟುಂಬದ ಎಲ್ಲ ಪಾತ್ರಗಳನ್ನು ಸಮರ್ಥವಾಗಿ ನಿರ್ವಹಿಸಬಲ್ಲ ಮಹಿಳೆಗೆ ಮಹಿಳಾಭಿವೃದ್ಧಿ ಬ್ಯಾಂಕ್ ಯಾಕೆ ಬೇಡ ಅಂತ ಪ್ರಶ್ನೆ ಮಾಡಿ ತೆಗೆದುಕೊಂಡಂಥ ಧೀಮಂತ ಮಹಿಳೆ.
ಹಾಗೆ ಸಹಕಾರ ಮಂಡಳದಲ್ಲಿ ಜನತಾ ಬಜಾರ್ನಲ್ಲಿ ಮಹಿಳೆಯರು ಮಾಡ್ತಕ್ಕಂಥ ಉತ್ಪನ್ನಗಳನ್ನು ಮಾರಾಟ ಮಾಡಲಿಕ್ಕೆ ಬೇಕಾದಂಥ ಒಂದು ಕೇಂದ್ರದ ಸ್ಥಾಪನೆ ಮತ್ತು ಪ್ಯಾರಿಸ್ನಲ್ಲಿ ನೀರಾವರಿಯ ಬಗ್ಗೆ ಅವರು ಮಾಡಿದಂತಹ ಭಾಷಣ ಮತ್ತು ಮಹಿಳಾ ಸಬಲೀಕರಣದ ಬಗ್ಗೆ ಅವರು ನಡೆಸಿದಂತಹ ಹೋರಾಟ, ಇವೆಲ್ಲವೂ ಸಹ ಒಂದು ಕಡೆ ಆದರೆ, ಮತ್ತೊಂದು ಅಂತರಂಗದ ಅನುಭವಕ್ಕೆ ಸಂಬಂಧಿಸಿದ ಅಕ್ಕ ಮಹಾದೇವಿಯನ್ನು ತನ್ನ ಆರಾಧ್ಯ ದೈವ ಅಂತ ಭಾವಿಸಿ ಉಡುತಡಿಯಲ್ಲಿ ಅರವತ್ತೊಂಬತ್ತು ಕೋಟಿ ಅಂದಾಜು ವೆಚ್ಚದ ಒಂದು ಬೃಹತ್ ಕಾರ್ಯಕ್ರಮವನ್ನು ನಿರ್ಮಾಣ ಮಾಡಿ ಅಕ್ಕ ಮಹಾದೇವಿಯ ಆ ಉಡುತಡಿಯ ಕೇಂದ್ರವನ್ನು ಸಮಗ್ರವಾಗಿ ನಿರ್ವಹಿಸುವ ದಿಸೆಯಲ್ಲಿ ಉಸಿರನ್ನು ತನ್ನ ಅದೇ ನನ್ನ ಉಸಿರು ಅಂತ ಭಾವಿಸಿದವರು ಲೀಲಾದೇವಿ ಪ್ರಸಾದ್ರವರು. ಹನ್ನೆರಡು ಎಕರೆ ಜಮೀನಿಗೆ ಜಾಲಪ್ಪನವರು ಕಂದಾಯ ಮಂತ್ರಿಗಳಾಗಿರ್ತಾರೆ. ಈಕೆ ಹೋಗಿ ಕೇಳ್ತಾರೆ, ಈ ಜಮೀನನ್ನು ಕೊಡಿ ಅಂತ. ಯಾಕೆ ಕೊಡಬೇಕು, ಹಣ ಕೊಡಿ ಅಂತ ಕೇಳ್ತಾರೆ. ಶೇಕಡ ಐವತ್ತರಷ್ಟಾದರೂ ಮಾರುಕಟ್ಟೆ ಬೆಲೆ ಹಣವನ್ನು ನೀವು ಕೊಡಬೇಕು ಅಂದಾಗ ಹನ್ನೆರಡು ಎಕರೆ ಜಮೀನನ್ನು ತನ್ನ ಎಲ್ಲ ಸ್ವಂತ ಸ್ನೇಹಿತರ ಜೊತೆಗೆ ಸಂಪನ್ಮೂಲ ಕ್ರೋಢೀಕರಿಸಿ ಅದನ್ನು ಖರೀದಿಸಿದಂತಹ ಒಬ್ಬ ಧೀಮಂತ ಮಹಿಳೆ ನಮ್ಮ ಲೀಲಾದೇವಿ ಪ್ರಸಾದ್ ಅವರು. ಇವತ್ತು ಉಡುತಡಿ ನೋಡಬೇಕು ನೀವು. ಅದೊಂದು ಸನ್ಮಾನ್ಯ ಯಡಿಯೂರಪ್ಪನವರ ಸಹಕಾರದಿಂದ, ಇವತ್ತು ಈಗಿನ ಸರ್ಕಾರದ ಸಹಕಾರದಿಂದ ಬಹಳ ಸುಂದರವಾಗಿ ಅಕ್ಕ ಮಹಾದೇವಿಯ ಬಹುದೊಡ್ಡ ಒಂದು ಕೇಂದ್ರ ಅಲ್ಲಿ ನಿರ್ಮಾಣ ಆಗ್ತಾ ಇದೆ. ಮತ್ತು ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳಿಗೆ ಈ ಸಣ್ಣ ಪುಟ್ಟ ಕೆಲಸ ಸಿಗಬೇಕು ಅಂತೇಳಿ I T I ಇದ್ದಂತಹ ಮ್ಯಾನೇಜಿಂಗ್ ಡೈರೆಕ್ಟರ್ನ ಮೀಟ್ ಮಾಡಿ ಆಕ್ಸಿಲರಿ ಯೂನಿಟನ್ನು ಪ್ರಾರಂಭ ಮಾಡಿ ಸಹಸ್ರಾರು ಹೆಣ್ಣು ಮಕ್ಕಳಿಗೆ ಅವರು ಸಹ ಕೆಲಸ ಕೊಡಿಸಿದ್ದಾರೆ. ಅಷ್ಟೇ ಅಲ್ಲ, ಅಸ್ತ್ರ ಮೆಡಿಕಲ್ಸ್ನಲ್ಲಿ ಹೆಣ್ಣು ಮಕ್ಕಳು ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಾಗ ಆ ಕೇಂದ್ರ ಎಲ್ಲೋ ಬೇರೆ ಕಡೆಗೆ ಶಿಫ್ಟ್ ಆದಾಗ ಅಲ್ಲಿದ್ದಂತಹ ಸುಮಾರು ನೂರೈವತ್ತು ಹೆಣ್ಣು ಮಕ್ಕಳಿಗೆ ಶಾಶ್ವತವಾದ ನೌಕರಿ ಸಿಗುವಂತೆ ಮಾಡಿದಂತಹ ನಮ್ಮ ಅಕ್ಕನ ಅಭಿನಂದನಾ ಸಮಾರಂಭದ ಮಡಿಗೆ ಮಧ್ಯೆ ನಾವೆಲ್ಲ ಇದ್ದೇವೆ. ಇನ್ನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. ನಮ್ಮ ಗೆಳೆಯರಾದ ಷಡ ಇವರು ಸನ್ಮಾನ್ಯ ನಾಗರಾಜ ಮೂರ್ತಿಯವರು ಅಧ್ಯಕ್ಷ ಭಾಷಣ ನನ್ನನ್ನು ಹಾಕಿಸಿದ್ದಾರೆ. ಅದು ನನ್ನ ಮೇಲಿನ ಅಪಾರವಾದ ಪ್ರೀತಿಯಿಂದ, ಯಾಕೆಂದರೆ ಮೊದಲೇ ಮಾತಾಡೋ ಜಾಸ್ತಿ ಮಾತನಾಡ್ತಾರೆ ಅಂತೇಳಿ ಅಧ್ಯಕ್ಷ ಭಾಷಣದಲ್ಲಿ ಇಷ್ಟು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ಸಾಹಿತಿಯಾಗಿ ಗುರುತಿಸ್ಕೊಂಡಿದ್ದಾರೆ. ನಾವು ಒಲಿದಂತೆ ಹಾಡುವೆ ಮತ್ತು ವಚನ ತರಂಗ, ನುಡಿಚಿಂತನ, ಸಂಜೀವಿನಿ ಅಂತ ಅನೇಕ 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 ಕೃತಿಗಳನ್ನು ಹೊರತಂದಿದ್ದಾರೆ. ಕರ್ನಾಟಕ ಲೇಖಕ ಸಂಘದ ಉಪಾಧ್ಯಕ್ಷರಾಗಿ, ಕೇಂದ್ರ ರಾಜ್ಯ ಸಮಾಜ ಕಲ್ಯಾಣ ಮಹಿಳಾ ಸದಸ್ಯರಾಗಿ ಹೀಗೆ ಅನೇಕ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಇವರಿಗೆ ಕರ್ನಾಟಕ ಮಹಿಳಾ ವಿಶ್ವವಿದ್ಯಾನಿಲಯ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದೆ, ಸಹಕಾರ ರತ್ನ ಇಂಥ ಅನೇಕ ಪ್ರಶಸ್ತಿಗಳನ್ನು ಕೊಟ್ಟಿದೆ. ಮೊನ್ನೆ ನಡೆದಂತಹ ನಮ್ಮ ಬಸವ ವೇದಿಕೆಯ ಆಶ್ರಯದಲ್ಲಿ ಬಸವಶ್ರೀ ಪ್ರಶಸ್ತಿಯನ್ನು ಸಹ ನಾವು ಲೀಲಾದೇವಿ ಅಕ್ಕನವರಿಗೆ ಕೊಟ್ಟು ಗೌರವಿಸಿದ್ದೇವೆ ಅನ್ನೋ ಮಾತನ್ನು ಹೇಳ್ತಾ, ಲೀಲಾದೇವಿ ಮಾತೃ ಸಮಾನರಾದ ಲೀಲಾದೇವಿಯವರು ಶತಮಾನೋತ್ಸವವನ್ನು ಆಚರಿಸಬೇಕು. ಆ ಶತಮಾನೋತ್ಸವ ಸಮಾರಂಭದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ ಅಂತ ಆಶಿಸ್ತಾ ಲೀಲಾದೇವಿ ಅಕ್ಕನವರ ಪಾದಕಮಲಗಳಿಗೆ ನನ್ನ ಅನಂತ ಪ್ರಣಾಮವನ್ನು ಸಲ್ಲಿಸ್ತೇನೆ. ಈ ಸಮಾರಂಭವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದಂಥ ಗೆಳೆಯ ನಾಗರಾಜ ಮೂರ್ತಿಯವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.